ನಮಸ್ಕಾರ, Eccentric Boring ಪ್ರದರ್ಶನದ ಈ ಸೆಷನ್ಗೆ ಸ್ವಾಗತ. ನಾವು ಸೆಷನ್ ಅನ್ನ ಪ್ರಾರಂಭಿಸೋಣ.
ಈಗ ಈ ಅಧಿವೇಶನದ ಉದ್ದೇಶಗಳನ್ನು ನೋಡೋಣ. ಈ ಅಧಿವೇಶನದ ಕೊನೆಯಲ್ಲಿ ನೀವು ಹೀಗೆ ಮಾಡಬಹುದು: Mark the eccentric center and circle, through the eccentric circle, drill a hole in the eccentric center, bore the eccentric hole, ream the eccentric hole, chamfer the bore hole. ಇದಕ್ಕೆ ಅಗತ್ಯವಿರುವ ಪರಿಕರಗಳು ಹೀಗಿವೆ: Lathe, four jaw chuck, chuck key, tool post key, cutting tools, vernier caliper, steel rule, universal surface gauge, marking media, vernier height gauge, V block with clamps, center drill, center punch, dot punch, ball peen hammer, diameter eight millimeter drill bit, diameter twelve millimeter drill bit, diameter sixteen millimeter drill bit, boring bar, reamer. ವಿಭಿನ್ನ ವ್ಯಾಸಗಳನ್ನು ವಿಭಿನ್ನ ಅಕ್ಷಗಳ ಮೇಲೆ ತಿರುಗಿಸಿದಾಗ ಅದನ್ನು ವಿಲಕ್ಷಣ ತಿರುವು ಎಂದು ಹೇಳಲಾಗುತ್ತದೆ. ಆದರೆ ವಿಲಕ್ಷಣ ನೀರಸವು ಎಸೆಂಟ್ರಿಕ್ ಹೋಲ್ಗಳನ್ನು ವಿಸ್ತರಿಸುವ ಅಥವಾ ರಚಿಸುವ ಪ್ರಕ್ರಿಯೆಯಾಗಿದೆ. ಇದಕ್ಕಾಗಿ ಅಕ್ಷವು ವರ್ಕ್ಪೀಸ್ನ ಕೇಂದ್ರ ಅಕ್ಷದಿಂದ ಓರೆಯಾಗುತ್ತದೆ. ಈ ವ್ಯಾಯಾಮದ ಮೂಲಕ ವಿಲಕ್ಷಣ ನೀರಸವನ್ನು ಹೇಗೆ ಮಾಡಬೇಕೆಂದು ನಾವು ಕಲಿಯೋಣ. ವರ್ನಿಯರ್ ಕ್ಯಾಲಿಪರ್ ಮತ್ತು ಸ್ಟೀಲ್ ನಿಯಮವನ್ನು ಬಳಸಿಕೊಂಡು ಕಚ್ಚಾ ವಸ್ತುಗಳ ಗಾತ್ರವನ್ನು ಪರಿಶೀಲಿಸಿ. ಚಕ್ ಕೀ ಸಹಾಯದಿಂದ ಫೋರ್ ಜಾ ಚಕ್ ಕೆಲಸವನ್ನು ಆರೋಹಿಸಿ. ಚಕ್ನ ಹೊರಗಡೆ ಗರಿಷ್ಠ ಉದ್ದವನ್ನು ಇಟ್ಟುಕೊಳ್ಳುವ ಮೂಲಕ ಮೇಲ್ಮೈ ಗೇಜನ್ನು ಬಳಸಿಕೊಂಡು ಕೆಲಸದ ಸತ್ಯತೆಯನ್ನು ಪರಿಶೀಲಿಸಿ.
ಎದುರಿಸುತ್ತಿರುವ ಉಪಕರಣವನ್ನು ಹೊಂದಿಸಿ ಮತ್ತು ಒಂದು ತುದಿಯನ್ನು ಎದುರಿಸಿ. ಬಲಗೈ ತಿರುಗಿಸುವ ಸಾಧನವನ್ನು ಹೊಂದಿಸಿ ಮತ್ತು ವ್ಯಾಸವನ್ನು ತಿರುಗಿಸಿ ಸಂಭವನೀಯ ಉದ್ದಕ್ಕೆ ಏಯ್ಟಿ ಎಂಎಂ. ವರ್ಕ್ಪೀಸ್ ಅನ್ನು ಅನ್ಕ್ಲಾಂಪ್ ಮಾಡಿ ಮತ್ತು ಅದನ್ನು ರಿವರ್ಸ್ ಮಾಡುವ ಮೂಲಕ ಮರುಕ್ಲಾಂಪ್ ಮಾಡಿ ಮತ್ತು ವರ್ಕ್ಪೀಸ್ನ ಸತ್ಯತೆಯನ್ನು ಮತ್ತೊಮ್ಮೆ ಪರಿಶೀಲಿಸಿ. ಒಟ್ಟು ಟ್ವೆಂಟಿ ಫೈವ್ ಎಂಎಂ ಉದ್ದವನ್ನು ನಿರ್ವಹಿಸಲು ಎದುರಿಸುತ್ತಿರುವ ಉಪಕರಣವನ್ನು ಹೊಂದಿಸಿ ಮತ್ತು ಇನ್ನೊಂದು ತುದಿಯನ್ನು ಎದುರಿಸಿ. ಚೇಂಫರಿಂಗ್ ಟೂಲ್ ಅನ್ನು ಹೊಂದಿಸಿ ಮತ್ತು ಅಂತ್ಯವನ್ನು one point five into forty five ಡಿಗ್ರಿಗೆ ಹೊಂದಿಸಿ. ಚಕ್ನಿಂದ ಕೆಲಸವನ್ನು ತೆಗೆದುಹಾಕಿ. ಕ್ಲ್ಯಾಂಪ್ಗಳ ಸಹಾಯದಿಂದ ವಿ ಬ್ಲಾಕ್ನಲ್ಲಿ ಫಿನಿಶ್ ಮಾಡಿದ ರಾಡನ್ನು ಕ್ಲಾಂಪ್ ಮಾಡಿ. ವರ್ಕ್ಪೀಸ್ನ ಎರಡೂ ಕಡೆಯ ಮುಖಗಳಿಗೆ ಗುರುತು ಮಾಧ್ಯಮವನ್ನು ಅನ್ವಯಿಸಿ. ವರ್ಕ್ಪೀಸ್ನ ಮಧ್ಯಭಾಗವನ್ನು ಪತ್ತೆಹಚ್ಚಲು ಎತ್ತರದ ಗೇಜನ್ನು ಉದ್ದಕ್ಕೆ ಹೊಂದಿಸಿ. ಎರಡೂ ಕಡೆಯ ಮುಖಗಳಲ್ಲಿ ವರ್ಕ್ಪೀಸ್ನ ಕೇಂದ್ರೀಕೃತ ಕೇಂದ್ರವನ್ನು ಬರೆಯಿರಿ ಮತ್ತು ಗುರುತಿಸಿ. ಅಸ್ತಿತ್ವದಲ್ಲಿರುವ ಓದುವಿಕೆಗೆ ಟ್ವೆಂಟಿ ಎಂಎಂ ಸೇರಿಸಿ ಮತ್ತು ಎಸೆಂಟ್ರಿಕ್ ಸೆಂಟರ್ ಅನ್ನು ಪತ್ತೆಹಚ್ಚಲು ಎತ್ತರದ ಗೇಜನ್ನು ಹೊಂದಿಸಿ. ಎರಡೂ ಕಡೆಯ ಮುಖಗಳಲ್ಲಿ ವರ್ಕ್ಪೀಸ್ನ ಎಸೆಂಟ್ರಿಕ್ ಸೆಂಟರ್ ಅನ್ನು ಬರೆಯಿರಿ ಮತ್ತು ಗುರುತಿಸಿ. ಸಾಕ್ಷಿ ಕೇಂದ್ರ ಪಂಚ್ ಮತ್ತು ಬಾಲ್ ಪಿನ್ ಸುತ್ತಿಗೆಯನ್ನು ಬಳಸಿಕೊಂಡು ಕೇಂದ್ರೀಕೃತ ಮತ್ತು ಎಸೆಂಟ್ರಿಕ್ ಸೆಂಟರ್ಗಳನ್ನು ಗುರುತಿಸಿ. ವಿಲಕ್ಷಣ ಸೆಟ್ಟಿಂಗ್ಗಾಗಿ ವಿಭಾಜಕವನ್ನು ಬಳಸಿಕೊಂಡು ಕೇಂದ್ರ ಬಿಂದುವಾಗಿ ಎಸೆಂಟ್ರಿಕ್ ಸೆಂಟರ್ನೊಂದಿಗೆ ಟ್ವೆಂಟಿ ಎಂಎಂ ವ್ಯಾಸದ ಮಾರ್ಗದರ್ಶಿ ವೃತ್ತವನ್ನು ಬರೆಯಿರಿ. ಸಾಕ್ಷಿಯು ಡಾಟ್ ಪಂಚ್ ಮತ್ತು ಬಾಲ್ ಪಿನ್ ಸುತ್ತಿಗೆಯನ್ನು ಬಳಸಿಕೊಂಡು ಮಾರ್ಗದರ್ಶಿ ವೃತ್ತವನ್ನು ಗುರುತಿಸಿ.
ತಿರುಗಿದ ವ್ಯಾಸದ ಮೇಲೆ ಫೋರ್ಜ ಸ್ವತಂತ್ರ ಚೆಕ್ನಲ್ಲಿ ಕೆಲಸವನ್ನು ಹಿಡಿದುಕೊಳ್ಳಿ. ಜಾಗಳಿಗೆ ಸಂಬಂಧಿಸಿದಂತೆ ಮಧ್ಯದ ರೇಖೆಗಳು ಕೇಂದ್ರೀಕೃತವಾಗಿರುವಂತೆ ಜಾಗಳಲ್ಲಿ ವರ್ಕ್ಪೀಸ್ ಅನ್ನು ಇರಿಸಿ. ಚೇಂಫರ್ಡ್ ಮುಖವನ್ನು ಚೆಕ್ ಹೊರಗೆ ಇರಿಸಿ. ಯೂನಿವರ್ಸಲ್ ಸರ್ಫೇಸ್ ಗೇಜ್ ಅನ್ನು ಬಳಸಿಕೊಂಡು ಲೇತ್ ಸೆಂಟರ್ಗೆ ಅನುಗುಣವಾಗಿ ಕೇಂದ್ರೀಕೃತ ಕೇಂದ್ರವನ್ನು ನಿಜ. ಒನ್ ಜಾ ಅನ್ನು ತೆರೆಯಿರಿ ಮತ್ತು ವಿರುದ್ಧ ಜಾ ಅನ್ನು ಬಿಗಿಗೊಳಿಸಿ. ಇದರಿಂದ ಕೆಲಸದ ಮಧ್ಯಭಾಗವು ಚಲಿಸುತ್ತದೆ. ಎಸೆಂಟ್ರಿಕ್ ಸೆಂಟರ್ ಲೇತ್ ಕೇಂದ್ರದೊಂದಿಗೆ ಸಾಲಿನಲ್ಲಿ ಬರುವವರೆಗೆ ಕಾರ್ಯಾಚರಣೆಯನ್ನು ಪುನರಾವರ್ತಿಸಿ. ಮೇಲ್ಮೈ ಗೇಜ್ ಸಹಾಯದಿಂದ ಟ್ವೆಂಟಿ ಎಂಎಂ ವ್ಯಾಸದ ವಿಲಕ್ಷಣ ವೃತ್ತದ ಉಲ್ಲೇಖದೊಂದಿಗೆ ವರ್ಕ್ಪೀಸ್ನ ಸತ್ಯತೆಯನ್ನು ಪರಿಶೀಲಿಸಿ. ರಂಧ್ರವನ್ನು ಕೊರೆಯಬೇಕಾದ ಎಸೆಂಟ್ರಿಕ್ ಸೆಂಟರ್ ಅನ್ನು ಸೆಂಟರ್ ಡ್ರಿಲ್ ಮಾಡಿ. ಕ್ರಮವಾಗಿ eight M M, twelve M M ಮತ್ತು ಸಿಕ್ಸ್ಟೀನ್ ಎಂಎಂ ವ್ಯಾಸದ ಮೂರು ಡ್ರಿಲ್ಗಳನ್ನು ಬಳಸಿಕೊಂಡು ಹಂತಗಳಲ್ಲಿ ರಂಧ್ರವನ್ನು ಕೊರೆಯಿರಿ.
ಬೋರಿಂಗ್ ಬಾರ್ ಅನ್ನು ಟೂಲ್ ಪೋಸ್ಟ್ಗೆ ಹೊಂದಿಸಿ. ಡಯಾವನ್ನು ಕೊರೆದು ಹಿಗ್ಗಿಸಿ. ಡಯಾಕ್ಕೆ ಸಿಕ್ಸ್ಟೀನ್ ಎಂಎಂ ರಂಧ್ರ twenty five point one mm. Dia ಹೊಂದಿಸಿ. ಟೈಲ್ ಸ್ಟಾಕ್ಗೆ twenty five point four mm reamer. ರೀಮಿಂಗಾಗಿ ಕಡಿಮೆ ವೇಗವನ್ನು ಬಳಸಿ. ಡಯಾಗೆ ರಂಧ್ರವನ್ನು ರೀಮ್ ಮಾಡಿ. Twenty five point four H seven fit. Twenty five point four mm ವ್ಯಾಸದ ರಂಧ್ರವನ್ನು ಚೇಂಫರ್ ಮಾಡಲು ಬೋರಿಂಗ್ ಬಾರ್ ಅಥವಾ ವಿ ಟೂಲ್ ಅನ್ನು ಹೊಂದಿಸಿ. ರಂಧ್ರದ ಎರಡೂ ತುದಿಗಳನ್ನು ಚೇಂಫರ್ ಮಾಡಿ. ವರ್ಕ್ಪೀಸ್ ಅನ್ನು ಅನ್ಕ್ಲಾಂಪ್ ಮಾಡಿ ಮತ್ತು ದೃಷ್ಟಿಗೋಚರವಾಗಿ ಪರೀಕ್ಷಿಸಿ. ಮೃದುವಾದ ಫೈಲ್ ಅನ್ನು ಬಳಸಿಕೊಂಡು ವರ್ಕ್ಪೀಸ್ ಅನ್ನು ಡಿಬರ್ ಮಾಡಿ. ವರ್ನಿಯರ್ ಕ್ಯಾಲಿಪರ್ಗಳನ್ನು ಬಳಸಿಕೊಂಡು ಏಯ್ಟಿ ಎಂಎಂ ವ್ಯಾಸದಿಂದ ಟ್ವೆಂಟಿ ಫೈವ್ ಎಂಎಂ ಉದ್ದವನ್ನು ಅಳೆಯಿರಿ ಮತ್ತು ಖಚಿತಪಡಿಸಿಕೊಳ್ಳಿ. ವರ್ನಿಯರ್ ಕ್ಯಾಲಿಪರ್ಗಳನ್ನು ಬಳಸಿಕೊಂಡು twenty five point four mm ಆಂತರಿಕ ವ್ಯಾಸವನ್ನು ಅಳೆಯಿರಿ ಮತ್ತು ಖಚಿತಪಡಿಸಿಕೊಳ್ಳಿ. ಕೆಲಸದ ತುಂಡು ಮೇಲೆ ತೆಳುವಾದ ಕೋಟ್ ಎಣ್ಣೆಯನ್ನು ಅನ್ವಯಿಸಿ ಮತ್ತು ಹೆಚ್ಚಿನ ತಪಾಸಣೆಗಾಗಿ ಅದನ್ನು ಸಂರಕ್ಷಿಸಿ. ನಾವು ರೀಕ್ಯಾಪ್ ಮಾಡುವುದನ್ನು ಕಲಿತಿದ್ದೇವೆ. Mark the eccentric center and circle.
Through the eccentric circle. Drill a hole in the eccentric circle. Bore the eccentric hole. Ream the eccentric hole. Chamfer the bored hole.
ಆದ್ದರಿಂದ eccentric boring ನಿರ್ವಹಿಸುವ ಬಗ್ಗೆ ಅಷ್ಟೇ. ಮುಂದಿನ ಸೆಷನ್ನಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ.